ನಮಸ್ಕಾರ ಸ್ನೇಹಿತರೆ, ಅಭಿಷೇಕ್ ಶರ್ಮಾ ದಾಖಲೆಗೆ ಆಸೀಸ್ ಕಕ್ಕಾಬಿಕ್ಕಿ, ಮುರಿದರು ಹತ್ತು ದಿಗ್ಗಜರ ದಾಖಲೆಗಳನ್ನು. ಸ್ನೇಹಿತರೆ, ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಈ ಒಂದು ಅಭಿಷೇಕ್ ಶರ್ಮಾ ಅವರ ದಾಖಲೆಗೆ ದಿಗ್ಗಜರು ಕೂಡ ಇಲ್ಲಿ ಕಕ್ಕಾಬಿಕ್ಕಿಯಾದರು. ಬಟ್ ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗ್ ವೈಭವ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಹೇಗಿತ್ತು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ತಿಳಿಸಿಕೊಡಲಿದ್ದೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಐದನೇ ಟಿ ಟ್ವೆಂಟಿ ಪಂದ್ಯವನ್ನು ಆಸೀಸ್ ವಿರುದ್ಧ ಗೆದ್ದುಕೊಳ್ಳುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆಯೇ ನೀವು ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇನ್ನು ಬ್ರಿಸ್ಬೇನ್ನ ಗಾಬಾದಲ್ಲಿ ನಡೆಯುತ್ತಿರುವ ಐದನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅವರ ಅಕ್ಷರಶಃ ಬ್ಯಾಟಿಂಗ್ನಿಂದ ಹಲವು ದಾಖಲೆಗಳನ್ನು ಇಲ್ಲಿ ಬಿರುಸು ಮಾಡಿದರು. ಅದರಲ್ಲಿ ಮೊದಲನೇದಾಗಿ ನಾವಿಲ್ಲಿ ಅತಿ ವೇಗದ ಸಾವಿರ ರನ್ಗಳ ಸರ್ದಾರ್ನಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇವರು ಗುರುತಿಸಿಕೊಂಡರು. ಸ್ನೇಹಿತರೆ, ಇಲ್ಲಿ ಅಭಿಷೇಕ್ ಶರ್ಮಾ ಅವರು ಈ ಒಂದು ಸಾವಿರ ರನ್ ಹೊಡೆಯಲು ತೆಗೆದುಕೊಂಡಿದ್ದು ಕೇವಲ ಐನೂರ ಇಪ್ಪತ್ತೆಂಟು ಬಾಲ್. ಸ್ನೇಹಿತರೆ, ಟಿಮ್ ಡೇವಿಡ್ ಅವರು ಇದೇ ಒಂದು ಸರಣಿಯಲ್ಲಿ ಐನೂರ ಇಪ್ಪತ್ತೊಂಬತ್ತು ಬಾಲ್ಗೆ ಅತಿ ವೇಗದ ಸಾವಿರ ರನ್ ಹೊಡೆದಿದ್ರು. ನಂತರ ಟೀಮ್ ಇಂಡಿಯಾ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಈ ಒಂದು ಸಾವಿರ ರನ್ ಹೊಡೆಯಲು ಐನೂರ ಎಪ್ಪತ್ತ ಮೂರು ಬಾಲ್ ತೆಗೆದುಕೊಂಡ್ರೆ, ಇನ್ನು ಇಂಗ್ಲೆಂಡ್ನ Phil salt ಅವರು ಕೂಡ ಐನೂರ ತೊಂಬತ್ತೊಂಬತ್ತು ಬಾಲ್ಗೆ ಸಾವಿರ ರನ್ ಹೊಡೆದಿದ್ರು. ಇನ್ನು Glen Maxwell ಆಸ್ಟ್ರೇಲಿಯಾದ ಮ್ಯಾಕ್ಸಿ ಕೂಡ ಆರು ನಾಲ್ಕು ಬಾಲ್ಗೆ ಈ ಒಂದು ತೌಸಂಡ್ ರನ್ಗಳನ್ನು ಪೂರೈಸಿದರು. ಬಟ್ ಇದೀಗ ಈ ಒಂದು ನಾಲ್ಕು ದಿಗ್ಗಜರ ದಾಖಲೆಗಳನ್ನು ಮುರಿದು ಅಭಿಷೇಕ್ ಶರ್ಮಾ ಅವರು ನಂಬರ್ ಒನ್ ಆಟಗಾರನಾಗಿ ಕಾಣಿಸಿಕೊಂಡ್ರೆ, ಇದೇ ಥರ ಇಲ್ಲಿ ಮತ್ತೊಂದು ದಾಖಲೆ ಏನಪ್ಪ ಅಂದ್ರೆ ಅತ್ಯಧಿಕ ಸ್ಟ್ರೈಕ್ ರೇಟ್ ಈ ಒಂದು ತೌಸಂಡ್ ರನ್ ಹೊಡೆಯುವುದರಲ್ಲಿ ಅಭಿಷೇಕ್ ಶರ್ಮಾ ಕೂಡ ನಂಬರ್ ಒನ್ ಇದ್ದಾರೆ. ಅಭಿಷೇಕ್ ಶರ್ಮಾ ಈ ಒಂದು ಸಾವಿರ ರನ್ ಹೊಡೆಯಲು ಒಂದೂರ ಎಂಬತ್ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. Tim David one seventy five strike rate ಆದರೆ Phil Salt one sixty eight, Suryakumar Yadav one sixty five strike ರೇಟ್ನಲ್ಲಿ ಸಾವಿರ ರನ್ ಹೊಡೆದರೆ, ಇನ್ನು ವೆಸ್ಟ್ ಇಂಡೀಸ್ನ ದೈತ್ಯ ಆಟಗಾರ ಆಂಡ್ರೆ ರಸೆಲ್ ಅವರು ನೂರ ಅರವತ್ನಾಲ್ಕರ ಸ್ಟ್ರೈಕ್ ರೇಟ್ನಲ್ಲಿ ಈ ಒಂದು ತೌಸಂಡ್ ರನ್ ಪೂರೈಸಿದರು. ಬಟ್ ಅದೇ ಥರ ಈ ಎಲ್ಲ ದಾಖಲೆಗಳನ್ನು ಈ ಒಬ್ಬನೇ ಆಟಗಾರ ಯುವರಾಜ್ ಸಿಂಗ್ ಅವರ ಶಿಷ್ಯನಾದ ಅಭಿಷೇಕ್ ಶರ್ಮಾ ಅವರು ಮುರಿದಾಕಿದ್ರು. ಬಟ್ ಹೀಗಾಗಿ ಇವತ್ತಿನ ಈ ಒಂದು ಪಂದ್ಯದಲ್ಲಿ ಸದ್ಯಕ್ಕೆ ಈಗ ಮಳೆಯಿಂದ ಪಂದ್ಯ ಅರ್ಧಕ್ಕೆ ನಿಂತಿದೆ. ಭಾರತ ತಂಡ ನಾಲ್ಕು ಪಾಯಿಂಟ್ ಐದು ಓವರ್ಗೆ ಐವತ್ತೆರಡು ರನ್ಗೆ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ, ಇದರಲ್ಲಿ ಅಭಿಷೇಕ್ ಶರ್ಮಾ ಅವರು ಕೇವಲ ಹದಿಮೂರು ಬಾಲ್ಗೆ ಇಪ್ಪತ್ತ್ಮೂರು ರನ್ ಹೊಡೆದು ಬ್ಯಾಟಿಂಗ್ ಕೈದುಕೊಂಡ್ರೆ, ಶುಭ್ಮನ್ ಗಿಲ್ ಹದಿನಾರು ಬಾಲ್ಗೆ ಇಪ್ಪತ್ತೊಂಬತ್ತು ರನ್ ಹೊಡೆದು ಬ್ಯಾಟಿಂಗ್ ಕೈದುಕೊಂಡಿದ್ದಾರೆ. ಇದು ಏನಪ್ಪ ಅಂದರೆ ಅಭಿಷೇಕ್ ಶರ್ಮಾ ಅಕ್ಷರಶಃ ಈ ಒಂದು ಎರಡು ದಾಖಲೆಗಳು ಇಲ್ಲಿ ಅವರ ಹೆಸರಿಗೆ ಬರೆದುಕೊಂಡ್ರು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.